ಸಂಕ್ರಾಂತಿಯಲ್ಲಿ ದನಕರುಗಳನ್ನು ಬೆಂಕಿಯಲ್ಲಿ ಜಿಗಿಸುವುದು ಏಕೆ? ಸಂಕ್ರಾಂತಿಯಲ್ಲಿ ಎಳ್ಳು, ಬೆಲ್ಲ, ಕಡಲೆ ಮತ್ತು ಕೊಬ್ಬರಿಯನ್ನು ಏಕೆ ತಿನ್ನಬೇಕು? ಸಂಕ್ರಾಂತಿ ಎಲ್ಲ ಹಬ್ಬಗಳಿಗಿಂತ ಯಾಕೆ ಭಿನ್ನ ವಿಭಿನ್ನ? ಎಳ್ಳು ಬೆಲ್ಲ ತಿಂದಿ ಒಳ್ಳೆ ಮಾತಾಡಿ. ಸಂಕ್ರಾಂತಿ ಅಂದಕ್ಷಣ ನೆನಪಾಗುವ ಮಾತಿದು. ಎಳ್ಳು ಬೆಲ್ಲ ಇಲ್ಲದ ಸಂಕ್ರಾಂತಿಯನ್ನು ಕಲ್ಪಿಸಿಕೊಳ್ಳಲೂ ಸಾಧ್ಯವಿಲ್ಲ. ನಿಮಗೆ ಗೊತ್ತೇ, ಸಂಕ್ರಾಂತಿಯಂದು ಪುರಾಣ ಕಾಣುತ್ತದೆ, ವಿಜ್ಞಾನ ಇಣುಕು ಹಾಕುತ್ತದೆ, ನಮ್ಮ ಸಂಪ್ರದಾಯ ಮಾತಾಡುತ್ತದೆ. ಯುಗಾದಿ, ದೀಪಾವಳಿ, ಶಿವರಾತ್ರಿ, ಗೌರಿ ಗಣೇಶ, ಈದ್ ಮಿಲಾದ್, ಮೊಹರಂ, ಕ್ರಿಸ್ಮಸ್ ಇವೆಲ್ಲ ಜನಗಳ ಹಬ್ಬ. ಆದರೆ ಸಂಕ್ರಾಂತಿಯ ಸೊಗಸೇ ಬೇರೆ, ಅದು ದನಗಳ ಹಬ್ಬ. ಉಳಿದೆಲ್ಲ ಹಬ್ಬಗಳಲ್ಲೂ ತಾನು ಹೊಸ ಬಟ್ಟೆ ಧರಿಸಿ ಮೆರೆಯುವ ಮನುಷ್ಯ ಸಂಕ್ರಾಂತಿಯಲ್ಲಿ ದನಕರುಗಳಿಗೆ ಅಲಂಕರಿಸಲು ನಿಲ್ಲುತ್ತಾನೆ. ವರ್ಷವಿಡೀ ದುಡಿಮೆಯಲ್ಲಿ ತೊಡಗಿದ್ದಕ್ಕೆ ಅವುಗಳಿಗೆ ಪೂಜೆ ಮಾಡುತ್ತಾನೆ. ಸಂಕ್ರಾಂತಿಯ ವೇಳೆಗೆ ಇಡೀ ವರ್ಷದ ದುಡಿಮೆ ರೈತಾಪಿಗಳ ಕೈಗೆ ಬರುತ್ತದೆ ಅಲ್ಲವಾ? ಆಗ ದನಕರುಗಳಿಗೆ thanks, ವಂದನೆ ಹೇಳಲಿಕ್ಕೆ ಅವುಗಳಿಗೆ ಸಿಂಗರಿಸಿ ಮೆರವಣಿಗೆ ಮಾಡಿಸಿ ಕಿಚ್ಚು ಹಾಯಿಸಿ ರೈತ ಖುಷಿ ಪಡುತ್ತಾನೆ. ಕಿಚ್ಚು ಹಾಯಿಸುವುದು ಎಂದರೆ ದನಕರುಗಳನ್ನು ಬೆಂಕಿಯಲ್ಲಿ ಜಿಗಿಸುವುದು. ನಿಮಗೆ ಈ ಆಚರಣೆಯ ಗುಟ್ಟು ಗೊತ್ತೇ? ಸಂಕ್ರಾಂತಿ ಬರುವುದು ಗಡಗಡ ಚಳಿಯ ಸಂದರ್ಭದಲ್ಲಿ. ಆ ವೇಳೆ ಕೃಷಿ ಕೆಲಸವು ಅಷ್ಟಾಗಿ ಇರುವುದಿಲ್ಲ. ಹಾಗಾಗಿ ದನಕರುಗಳಿಗೆ ಸ್ವಲ್ಪ ವಿಶ್ರಾಂತಿ ಸಿಕ್ಕಿರುತ್ತೆ. ಅದೇಗೋ ಗೊತ್ತಿಲ್ಲ, ಉಣ್ಣೆಯಂತೆ ಕೀಟಗಳು ದನಕರುಗಳ ಮೈ ಮೇಲೆ ಅಂಟಿಕೊಂಡು ಅವುಗಳಿಗೆ ಕಾಟ ಕೊಡುತ್ತಿರುತ್ತವೆ. ಅವುಗಳನ್ನು ತೊಲಗಿಸುವ ನೆಪದಲ್ಲಿ ಕಿಚ್ಚು ಹಾಯಿಸಲಾಗುತ್ತದೆ. ಬೆಂಕಿಯ ತಾಪ ಚೂರೇ ಚೂರು ತಗುಲಿದರೂ ಸಾಕು, ಉಣ್ಣೆಗಳು ಅದರೊಳಗೆ ಬೀಳುತ್ತವೆ. ಮರುಕ್ಷಣದಿಂದಲೇ ದನಕರುಗಳ ಬದುಕು ನೆಮ್ಮದಿಯ ಹಾಡಾಗುತ್ತದೆ. ಸಂಕ್ರಾಂತಿಯಂದು ಎಳ್ಳು, ಬೆಲ್ಲ, ಕಡಲೆ ಮತ್ತು ಕೊಬ್ಬರಿಯನ್ನು ಏಕೆ ತಿನ್ನಬೇಕು? ಏಕೆಂದರೆ ಚಳಿಗಾಲದಲ್ಲಿ ನಮ್ಮ ಚರ್ಮ ಒಡೆದಿರುತ್ತಲ್ವ, ಆಗ ನಮ್ಮ ದೇಹದಲ್ಲಿ ಕೊಬ್ಬಿನಾಂಶ ಕಡಿಮೆಯಾಗಿರುತ್ತೆ. ಮತ್ತೆ ಚರ್ಮ ಹುರುಪುಗೊಳ್ಳಬೇಕಾದ್ರೆ ಕಳೆದೋಗಿರೋ ಕೊಬ್ಬಿನಾಂಶ ಸಿಗಲೇಬೇಕು. ಎಳ್ಳು, ಕಡಲೆ, ಕೊಬ್ಬರಿಯಲ್ಲಿ ವಿಪರೀತ ಕೊಬ್ಬಿನಾಂಶ. ಸಂಕ್ರಾಂತಿಯ ನೆಪದಲ್ಲಿ ಎಲ್ಲರೂ ಎಳ್ಳು ಬೆಲ್ಲದ ಮಿಶ್ರಣ ತಿಂತಾರಲ್ಲ, ಆಗ ದೇಹ ತನಗೆ ತಾನೇ ಸರಿಯಾಗೋಗುತ್ತೆ. ಸಂಕ್ರಾಂತಿ ಹಳ್ಳಿಗರ ಮಧ್ಯೆ ಸೃಷ್ಟಿಯಾದ ಹಬ್ಬ. ಹಳ್ಳಿಗರು ಒಬ್ಬರಿಗೊಬ್ಬರು ಜಗಳ ಆಡಿ ಟೂ ಬಿಟ್ಟುಕೊಳ್ಳುವುದು ಅವರ ಹುಟ್ಟುಗುಣ ಅಲ್ಲವಾ? ಆಗ ವರ್ಷದ ಕೊನೆಯಲ್ಲಿ ಊರಿನ ಪಟೇಲರು ಜಗಳ ಆಡಿದವರನ್ನು ಕರೆಸಿ ಒಬ್ಬರಿಂದ ಒಬ್ಬರಿಗೆ ಎಳ್ಳು ಬೆಲ್ಲ ತಿನ್ನಿಸಿ ಬುದ್ಧಿ ಹೇಳುತ್ತಿದ್ದರು. ಒರಟಾಗಿ ಎಲ್ಲ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಂದು. ಅದರ ಅರ್ಥ ಸಂಕ್ರಾಂತಿ ಬಾಯಿಗೆ ಸಿಹಿ ನೀಡುತ್ತದೆ ಎಂದು. ನಿಮಗೆ ಗೊತ್ತಾ, ಸೂರ್ಯ ಸಂಕ್ರಾಂತಿಯಿಂದ ಉತ್ತರದಿಂದ ದಕ್ಷಿಣಕ್ಕೆ ಸ್ವಲ್ಪ ಸ್ವಲ್ಪಲೇ ಚಲಿಸಲು ಪ್ರಾರಂಭಿಸುತ್ತಾನೆ. ಸಂಕ್ರಾಂತಿಯ ಮರುದಿನದಿಂದಲೇ ಹಗಲು ದೀರ್ಘವಾಗುತ್ತದೆ, ರಾತ್ರಿ ಕಡಿಮೆಯಾಗುತ್ತದೆ. ಈ ಉತ್ತರಾಯಣ ಪುಣ್ಯಕಾಲ ವರ್ಷಕ್ಕೆ ಒಮ್ಮೆ ಮಾತ್ರ ಬರುವುದು. ಇದು ನಮಗೆ ಸ್ವರ್ಗದ ಬಾಗಿಲು ತೆಗೆದಂತೆ ನಂಬಿಕೆ. ಧನ್ಯವಾದಗಳು.